Hi, hello ಎಲ್ರಿಗೂ, welcome back to my YouTube channel. ಯಾಕೋ ಇತ್ತೀಚೆಗೆ ತುಂಬ ಡಿಲೇ ಆಗ್ತಾ ಇದೆ ನನ್ನ ವೀಡಿಯೋಸ್ ಹಾಕೋದು, ಯಾಕೆ ಅಂತ ಗೊತ್ತಿಲ್ಲ, ಒಂಥರ ಲೇಸಿನೆಸ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಇವಾಗಲೂ ಅಷ್ಟೇ, ಅಷ್ಟೊಂದು ಹುಷಾರಿಲ್ಲ ನನಗೆ, ಸ್ವಲ್ಪ ಕೋಲ್ಡ್ ಆಗಿದೆ. ಆದ್ರೂ ತುಂಬ ದಿನ ಆಯ್ತಲ್ಲ ವೀಡಿಯೋಸ್ ಹಾಕಿ ಅಂತ ಇವತ್ತೊಂದು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವೀಡಿಯೋ ಯಕ್ಷಗಾನದ ಬಗ್ಗೆ ನಾನು ಸ್ವಲ್ಪ ಮಾಹಿತಿ ಕೊಡ್ತೀನಿ. ಹಾಗೆಯೇ ಒಂದು ಸಣ್ಣದು ಒಂದು 4 to 5 ಮಿನಿಟ್ಸಿದು ಒಂದು ವೀಡಿಯೋ ಕ್ಲಿಪ್ಪಿಂಗ್ ಸಹ ಇದೆ ನನ್ನ ಹತ್ರ ಯಕ್ಷಗಾನದ್ದು, ಅದನ್ನು ವೀಡಿಯೋ ಎಂಡಲ್ಲಿ ಹಾಕ್ತೀನಿ ನಾನು. ಓಕೆ, ಇದನ್ನು ನನಗೆ ನಾನು ದೊಡ್ಡ ಅಂತ ಕರಿತೀನಿ ಅವರನ್ನು, ಅಂದರೆ ನನ್ನ ಅಮ್ಮನ ಅತ್ತೆಯವರು, ಸೋದರ ಮಾವನ ಹೆಂಡತಿ ಹಾಗೆ. ಅವ್ರ ಮನೆ ಇರೋದು ಮಧೂರು ದೇವಸ್ಥಾನದ ಹತ್ರ, ಅಂದರೆ ಕಾಸರಗೋಡು ಜಿಲ್ಲೆಯಲ್ಲಿ ಬರುತ್ತೆ ಅದು. ಅವರ ಮನೆಗೆ ಚಿಕ್ಕಮೇಳದ ಯಕ್ಷಗಾನದವರು ಬಂದಿದ್ದಾಗ ಅವರು ಅದನ್ನು ವೀಡಿಯೋ ಮಾಡ್ಕೊಂಡಿದ್ರು. ಸೊ ಅದನ್ನು ನನಗೂ ಸಹ ಕಳಿಸಿದರು. ಹಾಗಾಗಿ ಅದನ್ನು ನಾನು ಈ ವಿಡಿಯೋದ ಎಂಡಲ್ಲಿ ಹಾಕ್ತೀನಿ. ಚಿಕ್ಕಮೇಳ ಅಂದರೆ ಏನು ಅನ್ನೋದನ್ನು ಸಹ ನಾನು ಅದರ ಬಗ್ಗೆ ಸಹ ನಿಮಗೆ ಮಾಹಿತಿ ಕೊಡ್ತೀನಿ. ಸೊ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಯಕ್ಷಗಾನ ಅಂದರೆ ಏನು ಬಹಳಷ್ಟು ಜನರಿಗೆ ಗೊತ್ತಿರಬಹುದು ಇದರ ಬಗ್ಗೆ, ಆದರೂ ಗೊತ್ತಿಲ್ಲದೆ ಇರೋರಿಗೆ ಒಂದು ಮಾಹಿತಿ ಕೊಡೋಣ ಅಂತ ಅಷ್ಟೇ. ಯಕ್ಷಗಾನ ಅಂದರೆ ನೃತ್ಯ, ಹಾಗೆಯೇ ಅರ್ಥಗಾರಿಕೆ ಅಂದರೆ ಮಾತು, ಹಾಗೆಯೇ ಭಾಗವತಿಕೆ ಅಂದರೆ ಹಾಡು, ಹಾಗೆಯೇ ವೇಷಭೂಷಣಗಳನ್ನು ಒಳಗೊಂಡಿರುವಂತಹ ಒಂದು ಶಾಸ್ತ್ರೀಯ ಕಲೆ ಇದು. ಇದು ಹೆಚ್ಚಾಗಿ ಕರ್ನಾಟಕದ ಕರಾವಳಿ ಜಿಲ್ಲೆಗಳಲ್ಲಿ ಅಂದರೆ ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ, ಶಿವಮೊಗ್ಗ ಹಾಗೆಯೇ ಕೇರಳದ ಕಾಸರಗೋಡು ಜಿಲ್ಲೆಯಲ್ಲಿ ಹೆಚ್ಚು ಚಾಲ್ತಿಯಲ್ಲಿದೆ. ಯಕ್ಷಗಾನದಲ್ಲಿ ಹಲವಾರು ಮೇಳಗಳಿರುತ್ತೆ, ಅಂದರೆ ತಂಡಗಳಿರುತ್ತೆ. ತಮ್ಮ ತಂಡಗಳಿಗೆ ಅವರ ಊರಿನ ಹೆಸರುಗಳನ್ನು ಇಟ್ಕೊಂಡಿರ್ತಾರೆ, ಅಥವಾ ಊರಿನ ದೇವಸ್ಥಾನಗಳ ಹೆಸರನ್ನು ಇಟ್ಕೊಂಡಿರ್ತಾರೆ, ಅಥವಾ ದೇವರ ಹೆಸರನ್ನು ಇಟ್ಕೊಂಡಿರ್ತಾರೆ. ಈ ಥರ ತುಂಬ ಮೇಳಗಳಿರುತ್ತೆ ಯಕ್ಷಗಾನದಲ್ಲಿ. ಹಾಗೆಯೇ ಮುಖ್ಯವಾಗಿ ಎರಡು ವಿಧಗಳಿದೆ ಯಕ್ಷಗಾನದಲ್ಲಿ, ಒಂದು ತೆಂಕುತಿಟ್ಟು ಹಾಗೆಯೇ ಬಡಗುತಿಟ್ಟು. ನಮ್ಮ ಕಡೆ ಅಂದರೆ ಮಂಗಳೂರು ಕಡೆ, ದಕ್ಷಿಣ ಕನ್ನಡದ ಕಡೆ ಮುಖ್ಯವಾಗಿ, ಹಾಗೆ ಕಾಸರಗೋಡಲ್ಲೂ ಸಹ ಅಷ್ಟೇ ಅದನ್ನು ತೆಂಕುತಿಟ್ಟು ಅಂತ ಕರಿತೀವಿ ನಾವು. ಹಾಗೆಯೇ ಉತ್ತರದ ಕಡೆ, ಉತ್ತರ ಕನ್ನಡದ ಕಡೆ ಇರೋದು ಬಡಗುತಿಟ್ಟು. ಅದು ನಮಗೆ ವೇಷಭೂಷಣದಲ್ಲಿರ್ಬೋದು ಅಥವಾ ನೃತ್ಯದಲ್ಲಿರ್ಬೋದು, ಅದನ್ನು ನಮಗೆ ಕಂಡು ಹಿಡಿಬೋದು, ಯಾವ ಅಂದರೆ ಯಾವ ತಿಟ್ಟು ಅಂತ, ತೆಂಕುತಿಟ್ಟೋ ಬಡಗುತಿಟ್ಟೋ ಅನ್ನೋದನ್ನು ಕಂಡು ಹಿಡಿಬೋದು. ಇದಿಷ್ಟು ಯಕ್ಷಗಾನದ ಬಗ್ಗೆ ಒಂದು ಸಂಕ್ಷಿಪ್ತವಾದ ಮಾಹಿತಿ. ಹೇಳೋಕ್ಕೋದ್ರೆ ತುಂಬ ಇದೆ ಯಕ್ಷಗಾನದ ಬಗ್ಗೆ ಹೇಳೋದು, ಆದರೆ ಇಲ್ಲಿಗೆ ಇಷ್ಟು ಸಾಕು. ಇನ್ನು ನಾನಾಗಲೇ ಹೇಳಿದೆ ಚಿಕ್ಕ ಮೇಳ ಅಂದರೆ ಏನು ಅಂತ, ಅದರ ಬಗ್ಗೆ ಹೇಳ್ತೀನಿ. ಸಂಪ್ರದಾಯದ ಪ್ರಕಾರ ಪತ್ತನಾಜೆಯಿಂದ ಪರ್ಬದವರೆಗೆ ಯಕ್ಷಗಾನ ಇರೋದಿಲ್ಲ. ಪತ್ತನಾಜೆ ಅಂದರೆ ಇದು ತುಳುನಾಡಿನ ತಿಂಗಳು. ಆಯಾ ಪ್ರಾಂತ್ಯಕ್ಕೆ ಸರಿಯಾಗಿ ತಿಂಗಳುಗಳ ಹೆಸರು ಸಹ ಚೇಂಜ್ ಆಗುತ್ತೆ ಅಲ್ವಾ, ಅಂದರೆ ಆ ಭಾಷೆಯಲ್ಲೇ ಇರುತ್ತೆ. ಹಾಗಾಗಿ ಈ ಪತ್ತನಾಜೆ ಅನ್ನೋದು ತುಳುನಾಡಿನ ತಿಂಗಳು. ಪತ್ತನಾಜೆ ಸಾಮಾನ್ಯ ಮೇ ತಿಂಗಳಲ್ಲಿ ಬರುತ್ತೆ. ಮೇ ತಿಂಗಳಿಂದ ಪರ್ಬ ಅಂದರೆ ಹಬ್ಬ, ದೀಪಾವಳಿ ಹಬ್ಬ ಅಕ್ಟೋಬರಲ್ಲಿ ಬರೋದಲ್ವಾ. ಸೊ ಮೇ ತಿಂಗಳಿಂದ ಅಕ್ಟೋಬರ್ ತಿಂಗಳವರೆಗೆ ಸಾಮಾನ್ಯ ಒಂದು 4ರಿಂದ 5 ತಿಂಗಳುಗಳ ಕಾಲ ಯಕ್ಷಗಾನ ನಡೆಯೋದಿಲ್ಲ. ಮಳೆಗಾಲದಲ್ಲಿ ಅಂತ ಹೇಳ್ಬೋದು. ಹೌದು, ಮಳೆಗಾಲದಲ್ಲಿ ಯಕ್ಷಗಾನ ಬಯಲಾಟಗಳು ನಡೆಯೋದಿಲ್ಲ. ಈ ಸಮಯದಲ್ಲಿ ಕಲಾವಿದರ ಜೀವನ ನಿರ್ವಹಣೆ ಆಗಬೇಕಲ್ಲ, ಸೊ ಅದಕ್ಕಾಗಿ ಅವರು ಚಿಕ್ಕ ಮೇಳ ಅಂತ ಒಂದು ಚಿಕ್ಕ ಚಿಕ್ಕ ತಂಡಗಳನ್ನು ಕಟ್ಟಿಕೊಂಡು ಮನೆ ಮನೆಗೆ ಹೋಗಿ ಒಂದು 5ರಿಂದ 10 ನಿಮಿಷದ ಚಿಕ್ಕ ತುಣುಕನ್ನು ಪ್ರದರ್ಶನ ಮಾಡ್ತಾರೆ ಮನೆ ಮನೆಗೆ ಹೋಗಿ. ಚಿಕ್ಕ ಮೇಳದ ತಂಡದಲ್ಲಿ ಯಾರ್ಯಾರು ಇರ್ತಾರೆ ಅಂದರೆ, ಇದು ಹೆಸರೇ ಹೇಳೋ ಹಾಗೆ ಚಿಕ್ಕ ಮೇಳ ಅಲ್ವಾ, ಇದರಲ್ಲಿ ಕಲಾವಿದರು ಸಹ ಅಷ್ಟೇ ಸಂಖ್ಯೆಯಲ್ಲಿ ಇರ್ತಾರೆ, ಒಂದು 4ರಿಂದ 5 ಜನ ಇರ್ತಾರೆ ಅಷ್ಟೇ. ಇಲ್ಲಿ ಮುಖ್ಯವಾಗಿ ಪುರುಷ ವೇಷಧಾರಿ ಒಬ್ಬರು, ಸ್ತ್ರೀ ವೇಷಧಾರಿ ಒಬ್ಬರು, ಹಾಗೆಯೇ ಭಾಗವತರು, ಹೀಗೆ ಒಂದು 4-5 ಜನ ಇರ್ತಾರೆ ಅಷ್ಟೆ. ಇವರು ಸಂಜೆ ಆದಮೇಲೆ ಅಂದರೆ ಒಂದು 8ರಿಂದ ಒಂದು 11, 10ರಿಂದ 11 ಗಂಟೆವರೆಗೆ ಹೀಗೆ ಈ ಅವಧಿಯಲ್ಲಿ ಮನೆ ಮನೆಗೆ ಹೋಗ್ತಾರೆ. ಅಲ್ಲಿ ಒಂದು ನಾನಾಗಲೇ ಹೇಳಿದೆ ಅಲ್ವಾ, ಒಂದು ಚಿಕ್ಕದಾಗಿ ಒಂದು 5-10 ನಿಮಿಷದ್ದು ಒಂದು ಪ್ರದರ್ಶನನ ನೀಡ್ತಾರೆ ಯಕ್ಷಗಾನದ್ದು. ಹಾಗೆಯೇ ಅಲ್ಲಿ ಆ ಮನೆಯವರು ಅವರಿಗೆ ಗೌರವಾರ್ಥವಾಗಿ ಇಂತಿಷ್ಟು ಅಕ್ಕಿ, ಹಾಗೆಯೇ ಎಲೆ ಅಡಿಕೆ, ಹೂವು ಮತ್ತು ದಕ್ಷಿಣೆ ಸಹ ನೀಡ್ತಾರೆ. ನಾನಿವಾಗ ಇಲ್ಲಿ ನೆಕ್ಸ್ಟ್ ಹಾಕೋ ಯಕ್ಷಗಾನದ ತುಣುಕು ಕೂಡ ಚಿಕ್ಕಮೇಳ ತಂಡದ್ದೇ. ಅದರ ಹಿನ್ನೆಲೆ ಕೂಡ ಹೇಳ್ತೀನಿ ನಾನು, ಯಾಕಂದರೆ ಅದೊಂದು 5-10 ನಿಮಿಷದಲ್ಲಿ ಕಥೆ ಏನು ಅಂತ ಕೆಲವರಿಗೆ ಅರ್ಥ ಆಗಲಿಕ್ಕಿಲ್ಲ. ಸೊ ಹಾಗಾಗಿ ಆ ಕಥೆ ಏನು, ಅದು ಯಾವ ಸಂದರ್ಭದಲ್ಲಿ ಆಗಿರೋದು ಅಂತ ಅನ್ನೋದನ್ನು ಸಹ ನಾನು ಇಲ್ಲೇ ನಿಮಗೆ ಮಾಹಿತಿ ಕೊಡ್ತೀನಿ, ಅದಾದಮೇಲೆ ವಿಡಿಯೋ ಹಾಕ್ತೀನಿ. ಇಲ್ಲಿ ಈ ತಂಡದವರು ಮುರಾಸುರ ಸಂಹಾರ ಅನ್ನುವಂಥ ಒಂದು ಪೌರಾಣಿಕ ಪ್ರಸಂಗದ ಒಂದು ಚಿಕ್ಕ ತುಣುಕನ್ನು ಅಭಿನಯಿಸಿ ತೋರಿಸಿದ್ದಾರೆ, ಅಂದರೆ ಯಕ್ಷಗಾನ ಮಾಡಿ ತೋರಿಸಿದ್ದಾರೆ. ಇಲ್ಲಿ ಈ ಮುರಾಸುರ ಅಂದರೆ ಯಾರು, ಅವನ ಕಥೆ ಏನು ಅನ್ನೋದನ್ನು ನಾನು ಹೇಳ್ತೀನಿ. ಅಂದರೆ ಇಲ್ಲಿ ಇದು ಯಾವ ಸಂದರ್ಭದಲ್ಲಿ ಆಗಿದೆ ಅನ್ನೋದನ್ನು ನಾನು ವಿವರಿಸ್ತೀನಿ. ಯಾಕಂದರೆ ಅದು ನಾನಾಗಲೇ ಹೇಳಿದೆ ನೋಡಿ, ಅದು ಅರ್ಥ ಆಗಲಿಕ್ಕಿಲ್ಲ ಏನು ಅಂತ. ಹಾಗಾಗಿ ಕತೆ ಕೇಳಿ ನೋಡಿದರೆ ಒಂದು ಸ್ವಲ್ಪ ಅರ್ಥ ಆಗಬಹುದು ಅಂತ. ಮುರಾಸುರ ಅನ್ನೋನು ಒಬ್ಬ ರಾಕ್ಷಸ. ಅವನು ಏನಂದರೆ ಈ ದೇವತೆಗಳೆಲ್ಲ ರಾಕ್ಷಸರನ್ನು ವಧಿಸೋದನ್ನು ನೋಡಿ ಅವನಿಗೆ ಒಂಥರ ಏನು ಹೇಳ್ತಾರೆ, ಈ ಮರಣದ ಬಗ್ಗೆ ಒಂಥರ ಅವನಿಗೆ ಎಲ್ಲಿ ದೇವತೆಗಳು ಕೊಂದು ಬಿಡ್ತಾರೋ ಅನ್ನುವಂಥ ಭಯ ಇರುತ್ತೆ ಅವನಿಗೆ, ತನ್ನನ್ನು ಕೊಲ್ತಾರೋ ಅನ್ನುವಂಥದ್ದು. ಹಾಗಾಗಿ ಅವನು ಬ್ರಹ್ಮನನ್ನು ತಪಸ್ಸು ಮಾಡಿ ಒಲಿಸ್ಕೊಳ್ತಾನೆ, ಒಲಿಸ್ಕೊಂಡು ವರವನ್ನು ಪಡ್ಕೊತಾನೆ ಬ್ರಹ್ಮನಿಂದ. ಹಾಗಾಗಿ ಯಾವ ದೇವತೆಗಳಿಗೂ ಸಹ ಅವನನ್ನು ಕೊಲ್ಲೋದಕ್ಕೆ, ಅವನನ್ನು ಸಂಹಾರ ಮಾಡೋದಕ್ಕೆ ಆಗ್ತಾ ಇರೋದಿಲ್ಲ. ಹೀಗಿದ್ದಾಗ ದೇವತೆಗಳೆಲ್ಲ ವಿಷ್ಣುವಿನ ಮೊರೆ ಹೋಗ್ತಾರೆ. ವಿಷ್ಣುವು ಸಹ ಅಷ್ಟೇ ತುಂಬ ವರ್ಷಗಳ ಕಾಲ ಹೋರಾಡ್ತಾನೆ ಅವನನ್ನು ಕೊಲ್ಲಬೇಕು ಅಂತ, ಆದರೆ ವಿಷ್ಣುವು ಸಹ ಆಗೋದಿಲ್ಲ. ಹೀಗೆ ಒಮ್ಮೆ ಯುದ್ಧದ ಸಂದರ್ಭದಲ್ಲಿ ವಿಷ್ಣುವಿಗೆ ತುಂಬ ಸುಸ್ತಾಗಿರುತ್ತೆ. ಅವ್ರು ಏನು ಮಾಡ್ತಾರೆ ಅಂದರೆ, ಮುಂದ್ಗಡೆ ಒಂದು ಹೇಮಾವತಿ ಅನ್ನುವಂಥ ಒಂದು ಗುಹೆ ಕಾಣಿಸ್ತಾ ಇರುತ್ತೆ, ವಿಶ್ರಾಂತಿಗಾಗಿ ಅದರ ಒಳಗಡೆ ಹೋಗ್ತಾರೆ ವಿಷ್ಣುದೇವರು. ಹಿಂದೆಯಿಂದಲೇ ಈ ಮುರಾಸುರ ಅಂದರೆ ಆ ರಾಕ್ಷಸ ಏನಿರ್ತಾನೆ ಅವನು ಸಹ ಅಟ್ಟಿಸ್ಕೊಂಡು ವಿಷ್ಣುವನ್ನು ಕೊಲ್ಲೋದಿಕ್ಕೆ ಅಂತ ಅವನು ಸಹ ಹಿಂದ್ಗಡೆಯಿಂದ ಬರ್ತಾ ಇರ್ತಾನೆ. ಇಷ್ಟು ಹೊತ್ತಿಗೆ ಈ ವಿಷ್ಣುವಿನ ಮುಖದ ಒಂದು ತೇಜಸ್ಸಿನಿಂದ, ಅಂದರೆ ವಿಷ್ಣುವಿನ ಆ ಒಂದು ಮುಖದ ಬೆಳಕು ಏನಿರುತ್ತೆ ನೋಡಿ, ಅದರಿಂದ ಒಂದು ಮಾಯಾಶಕ್ತಿ, ಅಂದರೆ ಮಾಯಾಶಕ್ತಿ ಅಂದರೆ ಇದು ದೇವಿಯ ಒಂದು ಅಂಶ, ಒಂದು ಸ್ತ್ರೀ ಶಕ್ತಿ ಒಂದು ಜನ್ಮ ತಾಳುತ್ತೆ. ಅದು ಆ ಸ್ತ್ರೀ ಶಕ್ತಿ ಈ ಮುರಾಸುರನನ್ನು ವಧಿಸುತ್ತೆ. ಅಂದರೆ ದೇವಿ ಈ ಮುರಾಸುರನನ್ನು ಸಂಹಾರ ಮಾಡ್ತಾಳೆ ಅಲ್ಲಿ. ಇದೇ ಒಂದು ಕಥೆಯ ಒಂದು ಚಿಕ್ಕ ಪಾರ್ಟ್ ನಾನು ಹೇಳಿರೋ ಥರನೇ ದೇವಿ ಅಂದರೆ ಈ ಮಾಯೆ ಏನಿರ್ತಾಳೆ, ಈ ಮಾಯೆ ಮತ್ತು ವಿಷ್ಣುವಿನ ನಡುವೆ ನಡೆಯುವಂತಹ ಒಂದು ಸಂಭಾಷಣೆ. ಯಾವಾಗ ಅಂದರೆ ನಾನು ಹೇಳ್ತಾ ಇದ್ದೆ ನೋಡಿ, ಆಗ ವಿಷ್ಣು ಭಯಭೀತನಾಗಿ ಗುಹೆಯ ಒಳಗಡೆ ಓಡಿ ಹೋಗ್ತಾ ಇರ್ತಾನೆ ಅಂತ. ಆವಾಗ ರಕ್ಷಣೆಗೋಸ್ಕರ ಅವನು ದೇವಿನ ಬೇಡಿಕೊಳ್ತಾನೆ. ಸೊ ಆ ಸನ್ನಿವೇಶ ಇಲ್ಲಿ ಈ ಸಂಭಾಷಣೆ ಇರುವಂಥದ್ದು. ಸೊ ನೋಡಿ, ವಿಡಿಯೋ ನೋಡಿ ಅರ್ಥ ಆಗ್ಬೋದು ಇವಾಗ ಅಂತ ಅಂದ್ಕೊತೀನಿ. ಹಾಗೆಯೇ ಇನ್ನೊಂದು ವಿಷಯ ಏನು ಹೇಳಬೇಕಿತ್ತು ಅಂದರೆ, ಈ ಯಕ್ಷಗಾನ ಅನ್ನೋದು ಇವಾಗ ಸ್ವಲ್ಪ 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 ಹಂತ ಹಂತವಾಗಿ ಕಡಿಮೆ ಆಗ್ತಾ ಇದೆ, ನಶಿಸಿ ಹೋಗ್ತಾ ಇದೆ. ಕೆಲವೊಂದು ಯುವಕರು ಅದರ ಒಂದು ಉಳಿಯುವಿಕೆಗಾಗಿ ಶ್ರಮಿಸ್ತಾ ಇದ್ದಾರೆ ಇವಾಗ್ಲೂ, ಒಳ್ಳೆ ಕೆಲಸ ಇದು ಎಲ್ಲರಿಂದನೂ ಆಗಬೇಕು ಅಂತ ನಾನು ಹೇಳೋದು. ಯಾಕಂದರೆ ಮುಂಚಿನಷ್ಟು ಇಲ್ಲ ಯಕ್ಷಗಾನ ಇವಾಗ. ನಾವೆಲ್ಲ ಚಿಕ್ಕೋರಿದ್ದಾಗ ಎಷ್ಟು ಯಕ್ಷಗಾನ ನೋಡ್ತಾ ಇದ್ವಿ ಅಂದರೆ ಲೆಕ್ಕನೇ ಇಲ್ಲ ಅದಕ್ಕೆ. ಶಾಲೆ ಸ್ಕೂಲಿನ ಗ್ರೌಂಡ್ಗಳಿಗೆಲ್ಲ ಬರೋದು ಮೇಳಗಳೆಲ್ಲ, ಕಟೀಲು ಮೇಳದಿರ್ಬೋದು, ಧರ್ಮಸ್ಥಳ ಮೇಳ, ಈ ಥರ ತುಂಬ ಮೇಳಗಳು ಬಂದು ಯಕ್ಷಗಾನ ನಡೆಸ್ಕೊಡ್ತಾ ಇದ್ರು ಮೇಳದವರು ಬಂದು. ರಾತ್ರಿ ಹೋಗಿ ಬೆಳಗ್ಗಿನ ಜಾವ ತನಕ ನಿದ್ದೆ ಎಲ್ಲ ಬಿಟ್ಟು ನೋಡ್ತಾ ಇದ್ವಿ ನಾವು ಆವಾಗೆಲ್ಲ ಯಕ್ಷಗಾನ. ಇವಾಗೆಲ್ಲ ಕೆಲವರಿಗೆಲ್ಲ ಇಂಟ್ರೆಸ್ಟ್ ಕಡಿಮೆ ಆಗ್ತಾ ಇದೆ ಯಕ್ಷಗಾನದ ಬಗ್ಗೆ. ಯಕ್ಷಗಾನ ಉಳಿಬೇಕು, ಯಾಕಂದರೆ ಇದು ಒಂದು ಶಾಸ್ತ್ರೀಯ ಕಲೆ, ನಮ್ಮ ಊರಿನ ಕಲೆ ಇದು ಉಳಿಬೇಕು. ಹಾಗಾಗಿ ಇಂಟ್ರೆಸ್ಟ್ ಇರುತ್ತೆ ಕೆಲವು ಮಕ್ಕಳಿಗೆ, ಇವಾಗ್ಲೂ ಇಂಟ್ರೆಸ್ಟ್ ಇದೆ ಯಕ್ಷಗಾನದ ಬಗ್ಗೆ. ಸೊ ಇಂಟ್ರೆಸ್ಟ್ ಇದ್ದವರಿಗೆ ನಿಮ್ಮ ಮಕ್ಕಳಿಗೆಲ್ಲ ಕಲಿಸಿ ಯಕ್ಷಗಾನನ, ಯಕ್ಷಗಾನ ಉಳೀಲಿ, ಇನ್ನಷ್ಟು ಮತ್ತಷ್ಟು ವರ್ಷಗಳು ಯಕ್ಷಗಾನ ಉಳೀಲಿ, ಯಕ್ಷಗಾನಂ ಗೆಲ್ಗೆ. ಇಷ್ಟು ಹೇಳ್ತಾ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಹೊಸೊಬ್ಬರು ಯಾರಾದರೂ ಚಾನಲ್ಗೆ ವಿಸಿಟ್ ಮಾಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟು ಇನ್ನೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ keep supporting, take care and bye.
ಶ್ರೀರಮಣ
ಬಂದದ್ದು.
ಶ್ರೀರಮಣ ಎದ್ದೇಳು. ಮಗನೇ.
ಮಗನೇ ಶ್ರೀರಮಣ, ಎದ್ದೇಳು ಕಂದ, ಸಧೈರ್ಯವನ್ನೇ ತಾಳು.
ಅಮ್ಮ. ಹ್ಮ್ ಹ್ಮ್
ಮಗು, ವೈಕುಂಠವನ್ನೇ ಬಿಟ್ಟು ಈ ಅರಣ್ಯದೆಡೆಗೆ ಬಂದು ಏಕ ಭಕ್ತಿಯಿಂದ ನಾನು ಪ್ರಾರ್ಥಿಸಿಕೊಂಡೆಯ.
ಆ ಹ್ಮ್ ಹೌದಮ್ಮ.
ನಿನ್ನ ಭಕ್ತಿಗೆ ಮೆಚ್ಚಿ ಪ್ರತ್ಯಕ್ಷಳಾಗಿದ್ದೀನಿ.
ಆ ಹ್ಮ್
ನಿನ್ನನ್ನು ನೋಡಿದ್ದೆಂದಿದ್ರೆ ಧಾರಾಕಾರವಾಗಿ ಕಣ್ಣೀರನ್ನು ಸುರಿಸ್ತಾ ಇದ್ಯಾ, ಭಯಭೀತನಾಗಿದ್ಯಾ.
ಹ್ಮ್ ಹ್ಮ್ ಹ್ಮ್
ಮಗು, ಈ ರೀತಿಯಾಗಿ ವೈಕುಂಠವನ್ನು ಬಿಟ್ಟು ಈ ಕಾನನಕ್ಕೆ ಬಂದು ನನ್ನನ್ನು ಸ್ತುತಿ ಮಾಡಬೇಕು ಅಂತ ಹೇಳಿದ್ರೆ ಯಾರಿಂದ ಬಂದ ಕಷ್ಟ, ಏನು ಕಷ್ಟ ಹೇಳು ಮಗನೇ.
ಹ್ಮ್ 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 ಜನನಿ
ಜನನಿಗೆ ಮುರನೆ ತುಂಬ
ಹೌದಮ್ಮ. ನನಗೆ ಅಮ್ಮ ಒದಗಿರುವ ಕಷ್ಟವನ್ನು ಏನೆಂದು ಬಿತ್ತರಿಸಬೇಕಮ್ಮ?
ಏನಾಯಿತು?
ವೈಕುಂಠವನ್ನು ತೊರೆದು ನಿನ್ನಲ್ಲಿ ಧಾವಿಸಿ ಬರಬೇಕು ಅಂತ ಇದ್ರೆ ಬಲವಾದಂತಹ ಕಾರಣ ಉಂಟಮ್ಮ.
ಯಾಕೆ ಬೇಕಲ್ವ?
ಭೂಲೋಕದಲ್ಲಿ ಮುರಾಸುರ ಎನ್ನುವಂತಹ ದಾನವ ಹರನಿಂದ ಬೇಕು ಬೇಕಾದಂತಹ ವರಗಳನ್ನು ಸಂಪಾದಿಸಿಕೊಂಡಂತಹ ಆತ ಸ್ವರ್ಗಲೋಕವನ್ನು ವಶಪಡಿಸಿಕೊಂಡ. ಆ ಕಾಲಕ್ಕೆ ದೇವೇಂದ್ರ ಬಂದು ನನ್ನಲ್ಲೇ ದೂರಿಟ್ಟ.
ಏನು?
ಸುರಪನ ಪಕ್ಷವನ್ನು ವಹಿಸಿ ಯುದ್ಧಕ್ಕೆಂದು ನಾನೇ ಹೋದೆ. ಆದ್ರೆ ಯುದ್ಧದಲ್ಲಿ ನಾನು ಕೂಡ ಕೈಸೋತು ಹೋಗಿದ್ದೇನಮ್ಮ. ಈ ಕಾಲಕ್ಕೆ ಆ ದೈತ್ಯ ನನ್ನನ್ನು ಬೆನ್ನಟ್ಟಿಕೊಂಡು ಬರುತ್ತಾ ಇದ್ದಾನೆ. ಮುಂದೆ ಏನು ಮಾಡಬೇಕೆಂಬುದಾಗಿ ದಿಕ್ಕು ತೋಚದೆ ನಿನ್ನನ್ನು ನೆನವರಿಕೆ ಮಾಡಿದ್ದೇನೆ. ನನ್ನ ಹೆಸರನ್ನು ಉಳಿಸಿ ಲೋಕವನ್ನು ನೀನೇ ಉದ್ಧರಿಸಬೇಕಮ್ಮ.
ಮಗು, ಮುರಾಸುರೆಂಬ ದಾನವನ್ನು ಹರನ ತಪಸ್ಸಿನ ಮೂಲಕ ಮೆಚ್ಚಿಸಿಕೊಂಡು ಬೇಕು ಬೇಕಾದಂತಹ ವರಗಳನ್ನೆಲ್ಲ ಪಡೆದುಕೊಂಡು ಈ ಹೊತ್ತಿಗೆ ದುರುಪಯೋಗ ಪಡಿಸ್ತಾ ಇದ್ದಾನೆ.
ಹ್ಮ್ ಹ್ಮ್ ಹೌದಮ್ಮ.
ಸುಮನಸರನಲ್ಲಿ ಹೊಡೆದೋಡಿಸಿ ಸ್ವರ್ಗಲೋಕ ತನ್ನದಾಗಿರಿಸಿಕೊಂಡ ಇಂದ್ರ ಬಂದು ನಿನ್ನಲ್ಲಿ ದೂರ ನಿಂತಹ ಸಮಯದಲ್ಲಿ ಇಂದ್ರನ ಪಕ್ಷವನ್ನು ವಹಿಸಿಕೊಂಡು ಹೋದಂತಹ ನಿನಗೆ ಸೋಲಾಗಿ ಹೋಯಿತೆ.
ಹ್ಮ್ ಹೌದಮ್ಮ.
ಈ ಹೊತ್ತಿಗೆ ನಿನ್ನನ್ನು ಬೆನ್ನಟ್ಟಿಸಿಕೊಂಡು ಬರ್ತಾ ಇದ್ದಾನೆ.
ಹ್ಮ್ ಏನು?
ನೀನು ಹೆದರಬೇಡ. ಆತ ಬರುವಂತ ಹೊತ್ತಿಗೆ ನೀನೊಂದು ಉಪಾಯವನ್ನು ಮಾಡು.
ಏನಮ್ಮ?
ನೇರವಾಗಿ ಹೋಗಿ ಹೇಮಾವತಿ ಗುಹೆಯೊಳಗೆ ಮಲಗಿರು.
ಹ್ಮ್
ಆವಾಗ ನಾನು ನಿನ್ನ ಮುಖದಿಂದ ಉದ್ಭವಿಸಿ ಆತನನ್ನು ಕೊಂದು ದಾನವರ ಕುಲ ಕುಟಾರಕ್ಕೆಂಬ ಬಿರುದನ್ನು ಗಳಿಸ್ತೇನೆ.
ಹ್ಮ್
ನಿನಗೆ ಶುಭವಾಗಲಿ ಮಗು.
ಆಗಲಮ್ಮ.
ದೇವಿ ಪವನ.
ಒಳ್ಳೆ.